ಬೋಲೋ ಗುರುದೇವನಿ ಜಯ ಗುರು ಕೃಪಾ ನಿದಾನ ಜಯ ಗುರು ಕೃಪಾ ನಿಧಾನ ಯಶಯ ಪಾಪ ಸರ್ವೆ ಸಮಾನ ಜಯ ಗುರು ಕೃಪಾ ನಿದಾನೂಣ ಬ್ರಹ್ಮ ಸ್ವರೂಪ ಮುರ ಮುಕ್ತಿ ಪಾರಖ ಪದ ನಿರಮ ಜಯ ಗುರು ಕೃಪಾ ನಿದಾನಮರ ವೇದ ಯಾಶಿ ಸರವೇ ನೂರನ ಕಾನೂರ ನಿರ್ಗುಣ ಶಿರ ಗುಣ ಸಂತ ಸು ಜನ ಜಯ ಗುರು ಕೃಪಾ ಧನ್ಯ ಧನ್ಯ ಗುರುದೇವ ಧನ್ಯ ಧನ್ಯ ದಯಾರು ದೇವಾಯಿಕ ಜೀವನ ಶಬ್ದ ನಿಶಾನ ಜಯ ಗುರು ಗುರು ವಾಣಿ ದಾನ ದಾಸ ಗುಣ ಗಾ 小马。<Summer. S 2>